ರಾಗ ಚಂದ್ರ ಜ್ಯೋತಿ.
ವಿಪಂಚ್ಯಾ ಗಾಯಂತಿ ವಿವಿಧಮಪದಾನಂ ಪಶುಪತೇಃ ತ್ವಯಾ ರಬ್ಧೇ ವಕ್ತುಂ ಚಲಿತಶಿರಸಾ ಸಾಧುವಚನೆ ತದೀಯೈರ್ಮಾಧುರ್ಯೈರ್ಹೇ ಅಪಲಪಿತತಂತ್ರೀ ಕಲರವಾ ನಿಜಾಂ ವೀಣಾಂ ವಾಣೀ ನಿಚುಲಯತಿ ಚೋಲೇನ ನಿಭೃತಂ. ಪರಮೇಶ್ವರನ ತ್ರಿಪುರ ವಿಜಯಮೇ ಮೊದಲಾದ ಪರಮಾದ್ಭುತದ ಲೀಲೆಗಳನ್ನು ಆ ವಿಪಂಚಿಗಿಂ ಸರಸ್ವತಿಯು ಪಾಡುತ್ತಿರೇ ತಲೆದೂಗಿ ನೀಂ ಸಾಧುವಚನದಿಂ ಪೇಳತೊಡಗೆ. ಮರಸುವಳ್ ನಿಜ ಕಚ್ಚಪೀ ವೀಣೆಯಂ ಹೊದಿಸಿ ಕರಂ ಎಸೆವ ನಿನ್ನ ನುಡಿಗಳ ಸವಿಯದಾವಗಂ ಪರಿಹಾಸ ಮಾಳ್ಪುದು ಆ ಮಲ್ಲಕಿ ತಂತ್ರಿಯ ಕಲರವಂ ಹೇ ಭಗವತಿ.
ಶ್ಲೋಕ ಅರವತ್ತಾರು. ಆಚಾರ್ಯರು ಜಗಜ್ಜನನಿಯ ಕಂಠಮಾಧುರ್ಯವನ್ನು ಅತ್ಯಂತ ರಮಣೀಯವಾಗಿ ಈ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ. ವಾಣಿ ಜಗನ್ಮಾತೆಯಾದಂತಹ ವಾಗ್ದೇವತೆ ಸರಸ್ವತಿ ವಿಪಂಚ್ಯ ವೀಣೆಯಿಂದ ಪಶುಪತೇಹೇ ಪಶುಪತಿಯಾದಂತಹ ಪರಮೇಶ್ವರನ, ಪಶುಪತಿ ಅಂತಂದರೆ ಸಮಸ್ತ ಜೀವಿಗಳಿಗೂ ಒಡೆಯ ಅಂತ, ಸಮಸ್ತ ಭೂತಗಳು ಭೂತಗಳ ಅಂತರ್ಯಾಮಿಯಾಗಿರುವಂತಹ ಭೂತಗಳ ಉತ್ಪತ್ತಿಗೆ, ಜೀವಿಗಳ ಸ್ಥಿತಿಗೆ, ನಾಶಕ್ಕೆ ಕಾರಣವಾದಂತಹ ಸತ್ವಕ್ಕೆ ಪಶುಪತಿ ಅಂತ ಹೆಸರು. ಅಂತಹ ಪಶುಪತಿಯ ಪರಮೇಶ್ವರನ ವಿವಿಧ ಮಪನ ಅಪದಾನಂ, ವಿವಿಧವಾದಂತಹ ಪೂರ್ವಚರಿತ್ರೆಯನ್ನು, ಭಗವಂತನ ಸಾಧನೆಯನ್ನು, ಆ ಪರಮಾತ್ಮನ ಕೀರ್ತಿಯನ್ನು ಗಾಯಂತಿ ವೀಣೆಯಿಂದ ಗಾನ ಮಾಡ್ತಾ ಇದ್ಲು ವಾಣಿ ಜಗನ್ಮಾತೆ ಸರಸ್ವತಿ. ಅದನ್ನು ಭಗವತಿ ಪಾರ್ವತಿ ದುರ್ಗೆ ಕೇಳಿಸ್ತಾ ಕೇಳಿಸ್ಕೊಳ್ತಾ ಇದ್ಲಂತೆ. ಹಾಗಿರೋಣ, ತ್ವಯಾ ಆರಬ್ಧೆ ವಕ್ತುಂ ಚಲಿತ ಶಿರಸ ಸಾಧುವಚನೆ. ತ್ವಯಾ ಹೇ ದೇವಿ, ಹೇ ಗಿರಿಜೆ, ನಿನ್ನಿಂದ ಚಲಿತ ಶಿರಸ, ಆ ಅತ್ಯದ್ಭುತವಾದಂತಹ ಅನಿ ಅನಿರ್ವರ್ಣನೀಯವಾದಂತಹ ವೀಣಾಗಾನವನ್ನು ಕೇಳಿ ಚಲಿತ ಶಿರಸ ತಲೆಯನ್ನು ದೂಗಿ ಸಾಧುವಚನೆ ಆರಬ್ಧೆ ವಕ್ತುಂ, ಒಳ್ಳೆ ಮಾತು ಸಾಧುವಚನೆ ಆರಬ್ಧೆ ಪ್ರಾರಂಭವಾಗ ವಾಗಲಾಗಿ ಆ ವೀಣಾವಾದನದ ಸುಸ್ವರವನ್ನು ಕೇಳಿ ಜಗನ್ಮಾತೆ ಆಹಾ, ಬಹಳ ಚೆನ್ನಾಗಿದೆ, ಬಹಳ ಆನಂದವಾಗಿದೆ, ಕರ್ಣಾನಂದಕರವಾಗಿದೆ ಅಂತ ಸಾಧುವಚನವನ್ನು, ತೃಪ್ತಿಯ ವಚನವನ್ನು, ಆನಂದದ ವಚನವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಲು. ಆಗ ತದೀಯೈಹಿ ಮಾಧುರ್ಯೈಹಿ, ಆ ಭಗವತಿಯ ವಾಂಗ್ಮಾಧುರ್ಯವನ್ನು ನೋಡಿ ಅಪಲಪಿತ ತಂತ್ರೀ ಕಲರವ, ತಂತ್ರೀ ಕಲರವ ಅಪಲಪಿತ, ಆ ವೀಣೆಯ ತಂತಿಯಿಂದ ಉಂಟಾಗುವಂತಹ ಕಲರವ, ಅತ್ಯಂತ ಮಧುರವಾದಂತಹ ರವ ಧ್ವನಿ ಅಪಲಪಿತವಾಗ್ಬಿಡ್ತು, ಧಿಕ್ಕರಿಸಲ್ಪಟ್ಟುಬಿಡ್ತು, ತಿರಸ್ಕರಿಸಲ್ಪಟ್ಟುಬಿಡ್ತು. ಅಂದರೆ ವೀಣಾವಾದನದ ನೂರ್ಪಟ್ಟೋ ಇನ್ನೂ ಹೆಚ್ಚೋ ಮಧುರವಾಗಿದೆ ದೇವಿಯ ಆ ವಾಣಿ. ಹಾಗಾಗಿ ಸರಸ್ವತಿ ನಿಜಾಂ ವೀಣಾಂ ಚೋಲೇನ ನಿಭೃತಂ ನಿಚುಲಯತಿ. ತನ್ನ ವೀಣೆಯನ್ನು, ಕಚ್ಚಪಿ ಅಂತ ಭಗವತಿಯ ವೀಣೆಗೆ ಹೆಸರು, ಸರಸ್ವತಿಯ ವೀಣೆಗೆ ಹೆಸರು, ಅದನ್ನು ಚೋಲೇನ ಗವಿಸಿನಿಂದ, ಬಟ್ಟೆಯಿಂದ ನಿಭೃತಂ ಚೆನ್ನಾಗಿ ನಿಚುಲಯತಿ ಮುಚ್ಚಿಬಿಡ್ತಾಳೆ ಅಂತ. ಅಂದರೆ ದೇವತೆಗಳಿಗೆ ನಿರಂತರವಾಗಿ ಪರಮಾತ್ಮನ ಗುಣಗಾನ ಮಾಡುವಂತಹ ಸ್ವಭಾವ. ಹಾಗಾಗಿ ಜಗನ್ಮಾತೆ ಸರಸ್ವತಿ ವೀಣೆಯಲ್ಲಿ ಭಗವಂತನ ಕೀರ್ತಿಯನ್ನು, ಭಗವಂತನ ಚರಿತ್ರೆಯನ್ನು ನುಡಿಸ್ತಾ ಇದ್ಲಂತೆ. ಅದನ್ನು ಕೇಳಿ ಪರಮಾತ್ಮ ಶಿವನಿಗೆ ಬಹಳ ಆನಂದವಾಗಿಬಿಡ್ತು. ಜಗನ್ಮಾತೆ ಪಾರ್ವತಿಗೂ ಆನಂದವಾಗಿಬಿಡ್ತು. ಪಾರ್ವತಿ ಇದ್ದಕ್ಕಿದ್ದ ಹಾಗೆ, ಸರಸ್ವತಿ ಅದೇನು ನಾದ, ಎಷ್ಟು ಚೆನ್ನಾಗಿ ನುಡಿಸ್ತಾ ಇದೆಯಾ, ಬಹಳ ಚೆನ್ನಾಗಿದೆ, ಇಂಪಾಗಿದೆ ಅಂತ ಹೇಳೋಣ. ಆ ಸರಸ್ವತಿ ಕೇಳಿಸ್ಕೊಂಡಂತೆ ಭಗವತಿಯ ವಾಂಗ್ಮಾಧುರ್ಯವನ್ನು. ಇಂತಹ ಮಧುರವಾದಂತಹ ಧ್ವನಿ ನನ್ನ ವೀಣೆಗಿದೆಯೇ? ನನ್ನ ವೀಣೆಯ ನಾದದ ಧ್ವನಿಯನ್ನು ಮೀರಿಸ್ತಾ ಇದೆಯಲ್ಲ ಈ ಮಾತು ಅಂಥೇಳಿ ನನ್ನ ವೀಣೆಗೆ ಅಪಮಾನವಾಗಿಬಿಡುತ್ತೆ. ನನ್ನ ವೀಣೆಯ ಧ್ವನಿ ಭಗವತಿಯ ಧ್ವನಿಯ ಮುಂದೆ ಕರ್ಕಶವಾಗಿಬಿಡುತ್ತೆ, ಮುಚ್ಚಿಬಿಡ್ತೀನಿ ಸಾಕು ಅಂಥೇಳಿ ನಾಚಿಕೊಂಡವಳಂತೆ ತನ್ನ ನಿಜವಾದ ವೀಣೆಯನ್ನು ಮುಚ್ಚಿಟ್ಬಿಟ್ಲವು ಅಂತ ಶ್ಲೋಕದ ಭಾವಾರ್ಥ. ಅಂದರೆ ಜಗನ್ಮಾತೆಯ ಸ್ವರ ಎಷ್ಟು ಮಧುರವಾಗಿದೆ ಅಂತಂದರೆ ವೀಣಾನಾದವನ್ನು ಮೀರಿಸುವಷ್ಟು ಮಧುರವಾಗಿದೆ ಅಂತ. ವೀಣೆ ಈ ನಾದದ ಉಪಕರಣಗಳಲ್ಲಿಯೇ ಅತ್ಯಂತ ಪ್ರಾಚೀನ. ವೇದದಲ್ಲಿಯೇ ವೀಣೆಯ ಬಗೆಗೆ ಹಲವಾರು ಉಲ್ಲೇಖಗಳು ಬರುತ್ತೆ. ನೂರು ತಂತಿಯ ವೀಣೆಯ ಉಲ್ಲೇಖವೂ ಬರುತ್ತೆ. ಮತ್ತು ವೀಣೆ ಮನುಷ್ಯನ ಧ್ವನಿಗೆ ಅತ್ಯಂತ ಹೊಂದಿಕೆಯಾಗುವಂತಹ ಉಪಕರಣ. ಅದನ್ನು ಸಾಕ್ಷಾತ್ ಸರಸ್ವತಿಯ ರೂಪ ಅಂತಲೇ ಭಾವಿಸಲಾಗುತ್ತೆ. ಅಂತಹ ವೀಣೆ, ಆ ವೀಣೆಯ ನಾದವನ್ನು ಭಗವತಿಯ ಧ್ವನಿ ಮೀರಿಸ್ಬಿಡ್ತು ಅಂತ. ಅಂದರೆ ಇಲ್ಲಿ ಹಾಗಾದರೆ ಸರಸ್ವತಿ ಬೇರೆ, ದೇವಿ ಬೇರೆ ಅಂತ ಆಗ್ಬಿಡ್ತಲ್ಲ, ಆಚಾರ್ಯರು ಭೇದ ದೃಷ್ಟಿಯಲ್ಲೇ ನೋಡ್ತಾ ಇದ್ದಾರೆ ಅಂತಂದರೆ ಇಲ್ಲ. ಸೌಂದರ್ಯ ಲಹರಿಯಲ್ಲಿ ಆಚಾರ್ಯರು ಸಮಷ್ಟಿ ಶಕ್ತಿಯ ದೈವಿ ಕಳೆ, ಅದರಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂವರೂ ಸೇರಿದ್ರು. ಶಾರದೆ ಅಂತಂದರೆ ಇದೆಲ್ಲದರ ಒಟ್ಟು ಸ್ವರೂಪವೇ. ಇಲ್ಲಿ ಬೇರೆಯಾಗಿ ಕಾಣಿಸ್ಬಿಡ್ತಲ್ಲ ಅಂತಂದರೆ ಹಿಂದಿನ ಶ್ಲೋಕವನ್ನು ನಾವು ಸ್ವಲ್ಪ ಅವಲೋಕಿಸಬೇಕು. ಅಲ್ಲಿ ಆಚಾರ್ಯರು ಏನು ಹೇಳಿದ್ರು? ಜಗನ್ಮಾತೆಯ ನಾಲಿಗೆಯಲ್ಲಿ ಯಾವಾಗಲೂ ಸರಸ್ವತಿ ಇರ್ತಾಳೆ ಅಂತ. ಇಲ್ಲಿ ಜಗನ್ಮಾತೆಯ ವಾಕು, ಜಗನ್ಮಾತೆಯ ಮಾತು ಅಂದರೆ ಏನು? ಸರಸ್ವತಿ ಯಾಕೆ? ಆ ಸರಸ್ವತಿ ಎಷ್ಟು ಮಧುರವಾಗಿದ್ಲು ಅಂತಂದರೆ ಉಪಕರಣವನ್ನು ಮೀರಿಸುವಷ್ಟು ಮಧುರವಾಗಿದ್ದು, ಉಪಕರಣದ ಧ್ವನಿಯನ್ನು ಮೀರಿಸುವಷ್ಟು ಮಧುರವಾಗಿದ್ಲು ಅಂತ. ಇದರಲ್ಲಿ ಒಂದು ರಹಸ್ಯ ಏನು ಅಂತಂದರೆ, ಧ್ವನಿ ಏಕಾಏಕಿ ಉತ್ಪತ್ತಿಯಾಗೋದಿಲ್ಲ. ಅದಕ್ಕೆ ನಾಲ್ಕು ಪ್ರಾಕಾರಗಳಿದೆ, ನಾಲ್ಕು ಹಂತಗಳಿದೆ. ವೇದವೇ ಹೇಳುತ್ತೆ, ಚತ್ವಾರಿ ವಾಕ್ ಪರಿಮಿತ ಪದಾನಿ ತಾನಿ ವಿದುರ್ಬ್ರಾಹ್ಮಣ ಯೇ ಮನೀಷಿಣಃ ಅಂತ. ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತ. ನಾವು ಹೇಳೋ ಮಾತೆಲ್ಲ ವೈಖರಿಗೆ ಸೇರಿಬಿಡುತ್ತೆ. ಆದರೆ ಪರ ಏನಿದೆ ಅದೇ ಓಂಕಾರ, ಅದೇ ಶಬ್ದ ಬ್ರಹ್ಮ, ಅದೇ ಜಗನ್ಮಾತೆ ಸರಸ್ವತಿ ಅಂತ. ಆ ನಾದ ಎಲ್ಲಕ್ಕಿಂತಲೂ ಮಧುರವಾದಂಥದ್ದು. ಎಷ್ಟು ಮಧುರವಾಗಿರುತ್ತೆ ಅಂತಂದರೆ ವ್ಯಕ್ತಿಯನ್ನು ಬ್ರಹ್ಮಾನಂದದ ಸಮಾಧಿಯಲ್ಲಿ ಮುಳುಗಿಸ್ಬಿಡುತ್ತೆ. ಇಡೀ ಜಗತ್ತೇ ಆ ನಾದದಿಂದ ಆವೃತವಾಗಿದೆ ಅಂತ, ಇಡೀ ಜಗತ್ತೆಲ್ಲ ಪೂರ್ತಿ ಆ ನಾದಮಯವೇ ಆಗಿದೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಅಂತಹ ನಾದ ಸ್ವರೂಪಿಣಿಯೇ ಭಗವತಿಯಾಗಿರೋದ್ರಿಂದ ಅವಳ ಧ್ವನಿಯನ್ನು ಮೀರಿಸುವಂತಹ ಸಾಮರ್ಥ್ಯ ಜಡವಾದಂತಹ ಉಪಕರಣಕ್ಕಿರತ್ಯೆ, ನಾದಮಯಿಯನ್ನು ಆ ಉಪಕರಣ ಮೀರಿಸತ್ಯೆ ಅಂತನ್ನೋದು ಆಚಾರ್ಯರ ಒಂದು ಭಾವನೆಯಾಗಿದೆ. ಎಷ್ಟು ರಮಣೀಯವಾಗಿ ವರ್ಣಿಸಿದ್ದಾರೆ. ಆಚಾರ್ಯರ ಕವಿತ್ವ ಶಕ್ತಿ ಎಷ್ಟು ಉಚ್ಚಮಟ್ಟದ್ದು ಅಂತನ್ನೋದು ಈ ಶ್ಲೋಕದಿಂದ ನಮಗೆ ಅರ್ಥವಾಗುತ್ತೆ.